ನಮಸ್ತೆ. ಪತಿ ಪತ್ನಿ ವಶೀಕರಣ ಮಂತ್ರ. ಗಂಡ ಹೆಂಡತಿ ಜಗಳ ಆಡಿ ದೂರ ಆಗಿದ್ದರೆ, ನಿಮಗೆ ಡೈವೋರ್ಸ್ ತಗೊಳ್ಳೋದು ಇಷ್ಟ ಇಲ್ಲದಿದ್ದರೆ ಈ ಮಂತ್ರ ಜಪ ಮಾಡಿ. ಓಂ ಕ್ಲೀಂ ಕಾಮದೇವಾಯ ಇಂದ್ರಾಯ ವಶಮೇ ಬನಾಯ ಇಂದ್ರಶಾಂತಿ ಬನಾಯ. ಹೆಸರು ಬರೆದುಕೊಳ್ಳಿ ಅಥವಾ ಆ ಹೆಸರು ಹೇಳಿಕೊಳ್ಳಿ. ಮಮ ವಶಮೇ ಕುರುಕುರು ತಸ್ಯ ಶುಕ್ರಾಯ ಆವೇಶಾಯ ಆವೇಶಾಯ ಮೋಹಾಯ ಮೋಹಾಯ ಹ್ರೀಂ ಫಟ್ ಸ್ವಾಹ. ಈ ಮಂತ್ರ ಮಾಡಿ. ಅದು 1 ಲಕ್ಷ ಜಪ ಮಾಡಬೇಕು. ದಿನ 108 ಸಲ ಆದರೂ ಮಾಡಿ. ಸಾಧ್ಯವಾದರೆ ಶಿವಪಾರ್ವತಿ ದೇವಸ್ಥಾನ ಇದ್ದರೆ ಹೋಗಿ ಅಥವಾ ಅರ್ಧನಾರೀಶ್ವರ ಫೋಟೋ ಇಟ್ಟು ಪೂಜೆ ಮಾಡಿ. ಇದರಿಂದ ಒಳ್ಳೆಯದಾಗುತ್ತದೆ. ಸ್ನಾನ ಮಾಡುವ ನೀರಿಗೆ ಅರಿಶಿನ ಹಾಕಿ ಸ್ನಾನ ಮಾಡಿ ಗುರುವಾರ ಮತ್ತು ಶುಕ್ರವಾರ. ಶನಿವಾರ ಉಪ್ಪು ಹಾಕಿ ಸ್ನಾನ ಮಾಡಿ. ಓಂ ಕಾಮಮಾಲಿನಿ ಪತಿಯೇ ವಶಮಾನಯ ಟಹ ಟಹ ಓಂ ಪಾತೆ ವಜ್ರಾಯ ಸ್ವಾಹ ಈ ಮಂತ್ರ ಮಾಡಬಹುದು. ಅಥವಾ ಓಂ ಶಂ ಕಾಮದೇವಾಯ ಮನೋವಾಂಛಿತ ಸಾಧಯ ಓಂ ಫಟ್. ಇದನ್ನು 500 ಸಲ ದಿನ ಮಾಡಿದರೆ ಒಳ್ಳೆಯದು. ಅರಿಶಿನ ಕೊಂಬು ಕೈಯಲ್ಲಿ ಇಟ್ಟುಕೊಂಡು ಮಾಡಿದರೆ ಆನಂತರ ದೇವರಿಗೆ ಅರ್ಪಿಸಿ ಅದನ್ನು. ಓಂ ನಮೋ ನಮ ವೀಳಾನು ರೂಪಾತಿ ಶೂಲೆ ಖಡ್ಗಹಸ್ತೆ ಸಿಂಹರೂಢೆ ಅಮಕುಮೆ ಹೆಸರು ಬರೆದುಕೊಳ್ಳಿ ಅಥವಾ ಹೆಸರು ಹೇಳಿಕೊಳ್ಳಿ. ವಶಮಾಗತ್ಯೆ ಕುರುಕುರು ಸ್ವಾಹ ಇದನ್ನು ಹೇಳೋದು. ಒಂದು ನಿಂಬೆಹಣ್ಣು ತೆಗೆದುಕೊಳ್ಳಿ, ಅದಕ್ಕೆ ನಿಮ್ಮ ಹೆಸರು ಬರೆಯಿರಿ. ಪ್ಲಸ್ ಮಾರ್ಕ್ ಹಾಕಿ ನಿಮ್ಮ ಗಂಡನ ಹೆಸರು ಬರೆಯಿರಿ. ನಿಮ್ಮ ಹೆಸರಿನ ಕೆಳಗೆ ನಿಮ್ಮ ತಾಯಿಯ ಹೆಸರು, ನಿಮ್ಮ ಗಂಡನ ಹೆಸರಿನ ಕೆಳಗೆ ನಿಮ್ಮ ಅವರ ತಾಯಿಯ ಹೆಸರು ಬರೆದು ಅದನ್ನು ಒಂದು 3 ಸಲ ನೀವುಳಿಸ್ಕೊಂಡು ನಿಮ್ಮ ಮೇಲೆ ನಿಮ್ಮ ಆಸೆ ಹೇಳಿಕೊಳ್ಳಿ. ಅದನ್ನು 3 ದಾರಿ ಕೂಡುವ ಕಡೆಯಲ್ಲಿ ಇಟ್ಟು ಬನ್ನಿ. ಇದರಿಂದ ನಿಮ್ಮ ಸಮಸ್ಯೆ ಪರಿಹಾರ ಆಗುತ್ತದೆ.